Magha Purana ಅಧ್ಯಾಯ ಇಪ್ಪತ್ತು. ಸಮುದ್ರ ಮಥನ. ಗೃತ್ಸಮದನ ಮಾತು ಕೇಳಿದ ಜಹ್ನುವು, ಮುನೀಂದ್ರ, ಮಾಘ ಶುಕ್ಲ ಏಕಾದಶಿಯ ದಿನ ಮಾಡಿದ ಸ್ನಾನದಿಂದ ಅಶ್ವಮೇಧ ಯಾಗದ ಫಲವನ್ನು ಪಡೆದವರು ಯಾರು? ದಯಮಾಡಿ ತಿಳಿಸಬೇಕು ಎಂದು ಪ್ರಾರ್ಥಿಸಿದನು. ಆಗ ಗೃತ್ಸಮದನು, ಹೇಳುವೆನು ಕೇಳು. ಹಿಂದೆ ದೇವಾಸುರರು ಅಮೃತಕ್ಕಾಗಿ ಕ್ಷೀರಸಾಗರವನ್ನು ಮಥಿಸಿದರು. ಅಮೃತದಿಂದ ಅಮರತ್ವ ಪ್ರಾಪ್ತಿಯಲ್ಲವೇ? ಮಂದರ ಪರ್ವತವನ್ನು ಕಡಗೋಲನ್ನಾಗಿಯೂ ವಾಸುಕಿ ಎಂಬ ಸರ್ಪವನ್ನು ಹಗ್ಗವನ್ನಾಗಿ ಮಾಡಿಕೊಂಡರು. ಮಥನ ಆರಂಭವಾಯಿತು. ಈ ಮಥನ ಕಾಲದಲ್ಲಿ ಒಂದೊಂದೇ ವಸ್ತುಗಳು ಉದ್ಭವಿಸತೊಡಗಿದವು. ಲಕ್ಷ್ಮೀದೇವಿಯು ಸಮುದ್ರ ರಾಜನ ತನಯೆಯಾಗಿ ಹುಟ್ಟಿದಳು. ಅವಳನ್ನು ವೈಕುಂಠಾಧಿಪತಿಯಾದ ಶ್ರೀಹರಿಯು ವರಿಸಿ ತನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡನು. ಬಳಿಕ ಐರಾವತ ಎಂಬ ಆನೆ, ಉಚ್ಚೈಶ್ರವಸ್ಸು ಎಂಬ ಕುದುರೆ, ಕಾಮಧೇನು ಎಂಬ ಗೋವು, ಕೇಳಿದ್ದನ್ನು ಕೊಡುವಂತಹ ಕಲ್ಪವೃಕ್ಷ ಇವು ಒಂದೊಂದಾಗಿ ಹುಟ್ಟಿದವು. ಇವೆಲ್ಲ ಮಹಾವಿಷ್ಣುವಿನ ಕೃಪೆಯಿಂದ ದೇವೇಂದ್ರನಿಗೆ ಸಿಕ್ಕಿದವು. ಮಂದರಗಿರಿಯನ್ನು ತನ್ನ ಬೆನ್ನ ಮೇಲೆ ಶ್ರೀಹರಿಯೇ ಕೂರ್ಮನಾಗಿ ಎತ್ತಿ ಹಿಡಿದಿದ್ದನು. ಕ್ಷಣಕಾಲದಲ್ಲಿ ಎಲ್ಲೆಲ್ಲೂ ಹಾಹಾಕಾರ ಉಂಟಾಯಿತು. ಕಾರಣ, ಮಥನ ಕಾಲದಲ್ಲಿ ವಿಷದ ಉತ್ಪಾದನೆಯಾಗಿತ್ತು. ಹಾಲಾಹಲವೆಂಬ ವಿಷವು ಭೂಲೋಕವಲ್ಲದೆ ಮೇಲಿನ ಲೋಕಗಳನ್ನೂ ಕೂಡ ಜ್ವಲಿಸತೊಡಗಿದ್ದವು. ಅಮೃತ ಹುಟ್ಟಬೇಕಾದ ಕಡೆ ವಿಷ ಉಕ್ಕಿದರೆ ಯಾರು ತಾನೇ ಅಲ್ಲಿದ್ದಾರು? ದಾನವರು ದೇವತೆಗಳು ಲೋಕರಕ್ಷಕನಾದ ಪರಮೇಶ್ವರನನ್ನು ಬೇಡಿದರು. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ಎಂದು ಸ್ತುತಿಸಿ ತಮ್ಮನ್ನೆಲ್ಲ ಈ ವಿಷಜ್ವಾಲೆಯಿಂದ ರಕ್ಷಿಸೆಂದು ಪ್ರಾರ್ಥಿಸಿದರು. ಶಂಕರನು ತಕ್ಷಣ ಪ್ರತ್ಯಕ್ಷನಾಗಿ ವಿಷವನ್ನು ಭಕ್ತರ ರಕ್ಷಣೆಗಾಗಿ ತಾನೇ ನುಂಗಿದನು. ಆದರೆ ವಿಷವನ್ನು ಪೂರ್ತಿಯಾಗಿ ಒಳಗೆ ತೆಗೆದುಕೊಳ್ಳದೆ ಯೋಗಶಕ್ತಿಯಿಂದ ಕಂಠದಲ್ಲಿ ನಿಲ್ಲಿಸಿದನು. ಇದರಿಂದ ವಿಷಕಂಠ ಎಂಬ ಹೆಸರು ಬಂತು. ದೇವದಾನವರಿಗೆ ಸಮಾಧಾನವಾಯಿತು. ಮಥನ ಮುಂದುವರೆಯಿತು. ಸಮುದ್ರವನ್ನು ಕಡೆಯುತ್ತಿದ್ದಂತೆ ಅಮೃತಕುಂಭ ದೊರೆಯಿತು. ಪ್ರಪಂಚವೇ ಹೀಗೆ. ಒಂದು ವಸ್ತುವಿಗಾಗಿ ಎಷ್ಟೋ ಜನ ಪ್ರಯತ್ನಿಸುತ್ತಾರೆ. ಆದರೆ ಅದು ದೊರಕಿದಾಗ ತನಗೇ ಬೇಕು, ನನಗೇ ಬೇಕು ಎಂದು ಜಗಳವಾಡುತ್ತಾರೆ. ಇದೀಗ ಕುಂಭವನ್ನು ಅಪಹರಿಸಬೇಕೆಂದು ರಾಕ್ಷಸರು ದೇವತೆಗಳು ನಿರ್ಧರಿಸಿದರು. ಮಹಾವಿಷ್ಣುವು ಅವರನ್ನಾಕರ್ಷಿಸಿ ಅಮೃತಕುಂಭ ಅಪಹರಿಸುವುದನ್ನು ತಡೆಯಬೇಕೆಂದು ಮೋಹಿನಿ ರೂಪವನ್ನು ಧರಿಸಿದ್ದನು. ಮೋಹಿನಿ ನೋಡಲು ಅಪಾರ ಸುಂದರಿ ಇದ್ದಳು. ಅವಳು ಲತೆಯಂತೆ ಬಳುಕುತ್ತಾ ಬಂದಳು. ದೇವಾಸುರರು ಆ ಮೋಹಿನಿಯನ್ನು ನೋಡುತ್ತಾ ಮೈಮರೆತು ನಿಂತರು. ಆಗ ಮೋಹಿನಿ ಅವಕಾಶವನ್ನು ಉಪಯೋಗಿಸಿಕೊಂಡು ದೇವಾಸುರರಿಗೆ ಹೇಳಿದಳು. ದೇವಾಸುರರ ಅಮೃತಕ್ಕಿಂತ ಮೋಹಿನಿ ಆಕರ್ಷಣೆ ಹೆಚ್ಚಾಯಿತು. ಅವಳ ನೃತ್ಯ ಲಾಸ್ಯಗಳು ಮೈಮರೆಸಿದವು. ಮೋಹಿನಿಯ ಮರುಳು ಮಾತುಗಳಿಗೆ ಬೆರಗಾಗಿ ಇಬ್ಬರೂ ಒಂದೊಂದು ಪಕ್ಕದಲ್ಲಿ ಕುಳಿತರು. ಮೋಹಿನಿಯ ಕೈಯಲ್ಲಿ ಅಮೃತಕುಂಭ. ಅವಳು ಬಳುಕುತ್ತಾ ಬಂದು ದೇವತೆಗಳಿಗೆ ಅಮೃತವನ್ನೆಲ್ಲ ಹಂಚುತ್ತಾ ಇದ್ದಳು. ರಾಕ್ಷಸರಿಗೆ ಹಂಚುವಂತೆ ನಟಿಸಿ ಕೇವಲ ಮರುಳು ಮಾತುಗಳನ್ನಾಡುತ್ತಿದ್ದಳು. ರಾಕ್ಷಸರ ಪಾಲಿಗೆ ಮೋಹಿನಿಯೂ ಮಾಡಬಹುದಾದ ಈ ಅನ್ಯಾಯವನ್ನು ಊಹಿಸಿದ್ದ ರಾಹು ಕೇತುಗಳು ತಮಗೆ ಅಮೃತ ಸಿಗದಿದ್ದರೆ ಅಮರತ್ವ ದಕ್ಕದೆಂದು ತಾವು ದೇವತೆಗಳಂತೆ ರೂಪ ತಾಳಿ ಮೊದಲೇ ದೇವತೆಗಳ ಸಾಲಿನಲ್ಲಿ ಕುಳಿತುಬಿಟ್ಟರು. ಆದರೆ ಸಕಲವನ್ನೂ ಬಲ್ಲ ಮಹಾವಿಷ್ಣು ಇದನ್ನು ಗಮನಿಸಿ ಇಬ್ಬರು ರಾಕ್ಷಸರು ಕುಡಿದಿದ್ದ ಅಮೃತವೂ ಗಂಟಲಿನಿಂದ ಕೆಳಗಿಳಿಯುವ ಮೊದಲೇ ತನ್ನ ಚಕ್ರದಿಂದ ಅವರ ತಲೆಗಳನ್ನು ಕತ್ತರಿಸಿಬಿಟ್ಟನು. ಈ ಪ್ರಯತ್ನದಲ್ಲಿ ಅಸುರರಿಗೆ ಸೋಲಾಗಿತ್ತು. ನಿರುಪಾಯವಾಗಿ ರಾಕ್ಷಸರು ತಮ್ಮ ಗೃಹಗಳಿಗೆ ಹಿಂತಿರುಗಿದರು. ಬಳಿಕ ಮೋಹಿನಿ ರೂಪ ತಾಳಿ ಬಂದಿದ್ದವನು ಮಹಾವಿಷ್ಣುವು ಎಂಬುದಾಗಿ ತಿಳಿಯಿತು. ರಾಹುಕೇತುಗಳಿಬ್ಬರೂ ಪರಮಾತ್ಮನ ಬಳಿಗೆ ಬಂದು, ನಮ್ಮದು ಅಪರಾಧವಾಯಿತು. ನಮ್ಮ ತಲೆಗಳು ಕತ್ತರಿಸಲ್ಪಟ್ಟ ಮೇಲೆ ಇತ್ತ ಸಾವೂ ಇಲ್ಲ, ಅತ್ತ ಬದುಕೂ ಇಲ್ಲದಂತಾಗಿದೆ. ನಾವು ಏನನ್ನು ತಿಂದು ಜೀವಿಸುವುದು? ನೀನೇ ಹೇಳಬೇಕು ಸ್ವಾಮಿ ಎಂದು ಪ್ರಾರ್ಥಿಸಿದರು. ಆಗ ವಿಷ್ಣು, ರಾಹುಕೇತು, ನೀವು ನವಗ್ರಹಗಳಲ್ಲಿ ಒಬ್ಬೊಬ್ಬರಾಗಿ ಇದ್ದು ಸರದಿಯಂತೆ ಪೌರ್ಣಮೆ ಅಮಾವಾಸ್ಯೆಗಳಂದು ಸೂರ್ಯಚಂದ್ರರನ್ನು ಆಹಾರವಾಗಿ ಸೇವಿಸುತ್ತಾ ಇರಿ. ಅವು ಗ್ರಹಣ ಕಾಲವಾಗಿರುತ್ತವೆ ಎಂದು ಹೇಳಿ ಅಂತರ್ಧಾನನಾದನು. ದೇವತೆಗಳು ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗಿ ಅಮೃತವನ್ನು ಪಡೆದು ದೇವಲೋಕಕ್ಕೆ ತೆರಳಿದರು. ದೇವತೆಗಳಿಗೆ ಮೋಹಿನಿ ಅಮೃತವನ್ನು ಹಂಚುವಾಗ ಒಂದೆರಡು ತೊಟ್ಟು ಅಮೃತ ಹನಿಗಳು ನೆಲದ ಮೇಲೆ ಬಿದ್ದ ಜಾಗದಲ್ಲಿ ಪಾರಿಜಾತ ಹಾಗೂ ತುಳಸಿ ಎಂಬ ಎರಡು ಪವಿತ್ರ ಗಿಡಗಳು ಹುಟ್ಟಿದವು. ಈ ಗಿಡಗಳನ್ನು ಸತ್ಯಜಿತ್ ಎಂಬ ಶೂದ್ರನೊಬ್ಬನು ಶ್ರದ್ಧೆಯಿಂದ ನೀರೆರೆದು ಬೆಳೆಸುತ್ತಾ ಇದ್ದನು. ಇಡೀ ಜಾಗದಲ್ಲಿ ಒಂದು ಹೂತೋಟವೇ ಉಂಟಾಯಿತು. ಶೂದ್ರನಿಗೆ ಪುಟ್ಟ ಪುಟ್ಟ ಹೂಗಳನ್ನು ಮಾರಿ ಜೀವಿಸುವುದೇ ವೃತ್ತಿಯಾಯಿತು. ತುಳಸಿ ಹಾಗೂ ಪಾರಿಜಾತ ವೃಕ್ಷಗಳು ಚೆನ್ನಾಗಿ ಬೆಳೆದವು. ಪಾರಿಜಾತ ದೊಡ್ಡ ವೃಕ್ಷವಾಯಿತು. ಆದರೆ ಯಾವುದೇ ಆಕರ್ಷಣೆಯ ವಸ್ತುವನ್ನು ಎತ್ತರದ ಸ್ಥಿತಿಯಲ್ಲಿರುವವರು ಪಡೆಯಲು ಕಾತುರರಾಗಿರುತ್ತಾರೆ. ಒಮ್ಮೆ ದೇವೇಂದ್ರ ಪಾರಿಜಾತ ವೃಕ್ಷವನ್ನು ಕಂಡು ಆಕರ್ಷಿತನಾದ. ಪಾರಿಜಾತ ಹೂಗಳ ಪರಿಮಳ ಅವನಿಗೆ ಆ ಜಾಗವನ್ನು ಬಿಟ್ಟು ಹೋಗಲು ಮನಸ್ಸು ಕೊಡಲಿಲ್ಲ. ಗಗನ ಮಾರ್ಗದಲ್ಲಿ ಹೋಗುತ್ತಿದ್ದ ಇಂದ್ರ ಕೆಳಗಿಳಿದು ಸುವಾಸನಾಯುಕ್ತ ಪಾರಿಜಾತ ಹೂಗಳನ್ನು ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಹೋಗಿ ಸುರಲೋಕದ ಸ್ತ್ರೀಯರಿಗೂ ತನ್ನ ಹೆಂಡತಿಯಾದ ಶಚೀದೇವಿಗೂ ಕೊಟ್ಟನು. ಅವರೆಲ್ಲ ಆ ಹೂವಿನ ಪರಿಮಳದಿಂದಾಗಿ ದಿನವೂ ಅವುಗಳನ್ನು ತಂದುಕೊಡಬೇಕೆಂದು ಇಂದ್ರನಲ್ಲಿ ಪ್ರಾರ್ಥಿಸಿದರು. ಇಂದ್ರನು ಪ್ರತಿನಿತ್ಯ ಹೂಗಳನ್ನು ತರಲು ಒಬ್ಬ ದೂತನನ್ನು ಗೊತ್ತು ಮಾಡಿದನು. ಇಂದ್ರನಿಂದ ನಿಯೋಜಿತನಾದ ದೂತನು ಪ್ರತಿನಿತ್ಯವೂ ಭೂಲೋಕದಲ್ಲಿ ಶೂದ್ರನು ಬೆಳೆಸಿದ ತೋಟದಿಂದ ಪಾರಿಜಾತ ಹೂಗಳನ್ನು ಯಾರಿಗೂ ತಿಳಿಯದಂತೆ ಒಯ್ದು ದೇವಲೋಕಕ್ಕೆ ಮುಟ್ಟಿಸುತ್ತಿದ್ದನು. ಇದು ಒಂದು ದಿನ ಶೂದ್ರನಿಗೆ ಗೊತ್ತಾಯಿತು. ಅವನಿಗೆ ಬೇಸರವಾಗಿ ಹೂಗಳನ್ನೊಯ್ಯುತ್ತಿರುವವನನ್ನು ಹೇಗಾದರೂ ಮಾಡಿ ಪತ್ತೆ ಹಚ್ಚಬೇಕೆಂದು ಒಂದು ದಿನ ತೋಟದಲ್ಲಿ ತಿಳಿಯದಂತೆ ಕಾಯುತ್ತಾ ಕುಳಿತನು. ದೇವಲೋಕದಿಂದ ಆಗಮಿಸಿದ ದೇವದೂತನು ಆ ದಿನ ಶೂದ್ರನ ಕೈಗೆ ಸಿಕ್ಕಿಬಿದ್ದನು. ಆದರೆ ದೇವದೂತ ತನಗಿದ್ದ ದೇವತಾ ಶಕ್ತಿಯಿಂದ ಗಗನಕ್ಕೆ ಹಾರಿ ಹೋಗಿ ಬೇಗನೆ ದೇವಲೋಕವನ್ನು ಸೇರಿ ದೇವೇಂದ್ರನಿಗೆ ವಿಷಯ ತಿಳಿಸಿದನು. ಆದರೆ ದೇವೇಂದ್ರ ದೂತನಿಗೆ, ದೂತನೇ, ನಿನಗೆ ನನ್ನ ನೆರವಿದೆ. ನೀನು ಎಷ್ಟಾದರೂ ದೇವಲೋಕದವನು, ಮಾನವರಿಗೆ ಅಂಜಬೇಕಿಲ್ಲ. ಗಗನ ಮಾರ್ಗದಲ್ಲಿ ಸಂಚರಿಸುವ ಶಕ್ತಿ ಇರುವುದರಿಂದ ಹೂಗಳನ್ನು ತರುವ ಕೆಲಸ ನಿಲ್ಲಿಸಬೇಡ ಎಂದು ಹೇಳಿ ಕಳುಹಿಸಿಕೊಟ್ಟನು. ದೇವದೂತನು ಹೂಗಳನ್ನು ಅಪಹರಿಸುವುದನ್ನು ಬಿಡಲಿಲ್ಲ. ಇದರಿಂದ ತೋಟಗಾರನಿಗೆ ದುಃಖವಾಯಿತು. ಕಡೆಗೆ ತೋಟಗಾರ ಹೇಗಾದರೂ ಮಾಡಿ ಹೂಗಳ ಅಪಹರಣ ನಿಲ್ಲಿಸಬೇಕೆಂದು ನಿರ್ಧರಿಸಿ ಶ್ರೀಹರಿಯ ಪೂಜೆಯ ನಿರ್ಮಾಲ್ಯದ ಹೂಗಳನ್ನು ತೋಟದ ಹೊರಗೂ ಪಾರಿಜಾತ ವೃಕ್ಷದ ಮೇಲೂ ಚೆಲ್ಲಿದನು. ದೇವದೂತನು ಎಂದಿನಂತೆ ಮರವನ್ನೇರಿ ಹೂಗಳನ್ನು ಕೊಯ್ಯಲು ತೊಡಗಿದಾಗ ಅವನ ಕಾಲಿಗೆ ನಿರ್ಮಾಲ್ಯ ಸೋಕಿತು. ಇದು ಒಂದು ದೊಡ್ಡ ದೋಷವಾಗಿ ಅವನಿಗೆ ಗಗನಗಾಮಿ ಶಕ್ತಿಯು ಇಲ್ಲದಂತಾಯಿತು. ಅವನೊಬ್ಬ ಮಾನವನಂತೆ ನೆಲದ ಮೇಲೆ ನಿಲ್ಲಬೇಕಾಯಿತು. ಹೆದರಿ ಹೋದ ದೇವದೂತನು ತನ್ನನ್ನು ಹಿಡಿಯಲು ಬಂದ ಶೂದ್ರನಿಗೆ, ಅಯ್ಯ ತೋಟಗಾರ, ನಾನು ನನ್ನ ಒಡೆಯನಾದ ದೇವೇಂದ್ರನ ಆಜ್ಞೆಯಂತೆ ನಿನ್ನ ತೋಟದ ಹೂಗಳನ್ನು ಕಿತ್ತು ಒಯ್ಯುತ್ತಿರುವೆನು ಹೊರತು ನನಗಾಗಿ ಅಲ್ಲ. ನನ್ನಂತಹ ದೇವದೂತನನ್ನು ನೆಲದ ಮೇಲೆಯೇ ಉಳಿಯುವಂತೆ ಮಾಡಿದ ನೀನು ಸಾಮಾನ್ಯನಲ್ಲ ಎಂದು ಹೇಳಿದನು. ತೋಟಗಾರನು ಅದೇ ಅವನಿಗೆ ತಕ್ಕ ಶಿಕ್ಷೆ ಎಂದು ಭಾವಿಸಿ ಅಲ್ಲಿಯೇ ಇರಲು ಬಿಟ್ಟು ಮನೆಗೆ ಹೋದನು. ತೋಟಗಾರ ಹೋದ ಮೇಲೆ ದೇವದೂತನು, ಎಂತಹ ಕೆಲಸವಾಗಿ ಹೋಯಿತು, ದೇವೇಂದ್ರನು ಸಿಟ್ಟಾಗುವನು, ನಾನಂತೂ ಸುರಲೋಕಕ್ಕೆ ಹೋಗುವ ಹಾಗಿಲ್ಲ ಎಂದು ತೋಟದಲ್ಲಿಯೇ ಉಳಿದನು. ಇತ್ತ ದೇವೇಂದ್ರನಿಗೂ ಹೂಗಳು ಸಕಾಲಕ್ಕೆ ಬರಲಿಲ್ಲ. ಮೂರು ದಿನಗಳ ಕಾಲ ಕಾದು ನೋಡಿದನು. ಅವನಿಗೆ ತನ್ನ ದೂತನು ಕಷ್ಟದಲ್ಲಿ ಸಿಕ್ಕಿಬಿದ್ದಿರುವನೆನಿಸಿತು. ಬೇಗನೆ ಹೋಗಿ ಕರೆತರಬೇಕು ಎಂದುಕೊಂಡನು. ಎಂಬಲ್ಲಿಗೆ ಮಾಘ ಪುರಾಣ ಅಧ್ಯಾಯ ಇಪ್ಪತ್ತು ಸಂಪೂರ್ಣವಾಯಿತು.